ಜಯ ಶ್ರೀಕೃಷ್ಣ. ಇವತ್ತು ಶುಕ್ರವಾರ, ಶನಿಯ ಮಾರ್ಗ ಬದಲಾವಣೆ ಆಗಿದೆ. ಧನು ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಇದ್ದಂಥ ಶನಿ ಇವತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಐದು ನಿಮಿಷಕ್ಕೆ ಮಕರ ರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ಅಂದರೆ ಸ್ವಕ್ಷೇತ್ರ ಅಂತ ಕರಿತೀವಿ. ಮಕರ ಮತ್ತು ಕುಂಭರಾಶಿ ಎರಡೂ ಕೂಡ ಶನಿಗೆ ಸ್ವಕ್ಷೇತ್ರ. ಅದರಲ್ಲಿ ಮೊದಲನೇ ಸ್ವಕ್ಷೇತ್ರವಾದ ಮಕರ ರಾಶಿಗೆ ಶನಿ ಪ್ರವೇಶ ಮಾಡ್ತಿದ್ದಾನೆ. ಇದರ ಫಲಾಫಲಗಳನ್ನು ಏನಾದ್ರು ಹೇಳಬೇಕು ನೀವು, ಗೋಚಾರದ ಬಗ್ಗೆ ಹೆಚ್ಚು ನೀವು ಹೇಳ್ತಿಲ್ಲ ಅಂತ ಹೇಳಿ ತುಂಬ ಜನ ಒತ್ತಾಯ ಮಾಡಿ ಕೇಳಿದ್ದಾರೆ. ಹಾಗಾಗಿ ಕೆಲವು ವಿಚಾರಗಳು ಹೇಳ್ತೀನಿ. ನಾನು ಹಿಂದಿನ ನಾಲ್ಕೈದು ವಿಡಿಯೋಗಳು ಮಾಡಿದ್ದೀನಿ ಶನಿಗ್ರಹದ ಬಗ್ಗೆ. ಅದನ್ನು ನೋಡಿ, ಶನಿಗಳ ಬಗ್ಗೆ, ಶನಿ ಬಗ್ಗೆ, ಅವನ ಕಾರಕತ್ವದ ಬಗ್ಗೆ, ಯಾವ್ಯಾವ ಮನೆಗಳಿದ್ದ ದೋಷ ಏನಾಗುತ್ತೆ ಎಲ್ಲದ್ರ ಬಗ್ಗೆ ವಿವರವಾಗಿ ನಾನು ನಾಲ್ಕೈದು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಇದು ಗೋಚಾರದ ವಿಶೇಷ ಅಂತ ನಾವು ಹೇಳ್ಬೋದು. ಈ ಗೋಚಾರ ಫಲ ಏನೇನಾಗುತ್ತೆ ಯಾವ ರಾಶಿಗಳಿಗೆ ಅನ್ನೋದನ್ನು ಸ್ಥೂಲವಾಗಿ ಹೇಳ್ತೀನಿ. ಒಳ್ಳೆಯ ಫಲ ಇರುವಂಥ ರಾಶಿಗಳ ಬಗ್ಗೆ ಹೆಚ್ಚೇನು ಪ್ರಸ್ತಾಪ ಮಾಡಲ್ಲ. ದೋಷ ಆಗುವಂಥ ಕೆಲವು ರಾಶಿಗಳ ಬಗ್ಗೆ ಮಾತ್ರ ಸ್ವಲ್ಪ ಪ್ರಸ್ತಾಪ ಮಾಡ್ತೀನಿ. ಇದರಲ್ಲಿ ಭಯ ಪಡಬೇಕಾದಿಲ್ಲ. ಮೊದಲನೇದು ಅಶೂರೆನ್ಸ್ ಅದು. ಯಾವುದೇ ಗ್ರಹ ತಾನು ಸ್ಥಾನ ಪಲ್ಲಟವಾಗೋದಾಗಲಿ, ಗೋಚಾರದಲ್ಲಿ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗೋದಾಗಲಿ, ಇದು ಸರ್ವೇ ಸಾಮಾನ್ಯ ನೈಸರ್ಗಿಕವಾದ್ದು. ಹಾಗಾಗಿ ಇದಕ್ಕೆ ಭಯ ಪಡಬೇಕಾದೊಂದು ಕಾರಣ ಇಲ್ಲ. ಅದನ್ನು ಮೊದಲು ಹೇಳ್ತೀನಿ. ಮತ್ತು ಎಲ್ಲ ಕೆಟ್ಟದಾಗ್ಬಿಡತ್ತೆ, ಶನಿ ಕೆಟ್ಟದ ಕೆಟ್ಟದೇ ಮಾಡಿಬಿಡ್ತಾನೆ ಅಂತ ಹೇಳಿ ಭಯ ಪಡುವಂಥದ್ದು, ಆತಂಕ ಪಡುವಂಥದ್ದು, ಗಾಬರಿ ಪಡುವಂಥದ್ದು ಇಲ್ಲ. ಅದನ್ನು ಬಿಡಿ ಫಸ್ಟು. ಜಾತಕದಲ್ಲಿ ಮೂಲ ಜಾತಕ, ನಾವು ಹುಟ್ಟಿದಾಗ ಜನ್ಮ ಜಾತಕ ಅಂತ ಏನು ಬರೀತೀವಿ, ಡೇಟು, ಟೈಮು ಮತ್ತು ಪ್ಲೇಸು ಹಾಕಿ ಏನು ಜನ್ಮ ಕುಂಡಲಿ ತಯಾರು ಮಾಡಿರ್ತೀವಿ. ಆ ಕುಂಡಲಿಯ ಪ್ರಕಾರ ಏನು ನಮಗೆ ದಶಾಭುಕ್ತಿ ನಡೀತಾ ಇರುತ್ತೋ ಅದನ್ನು ಮುಖ್ಯವಾಗಿ ನಾವು ಗಮನಿಸಬೇಕು. ಅಲ್ಲಿ ಒಳ್ಳೆಯ ಫಲ ಕೊಡುವಂಥದ್ದು ದಶಾಭುಕ್ತಿ ಇದ್ದರೆ, ನಿಮ್ಮ ಜಾತಕದಲ್ಲಿ ಯಾವುದೇ ಗ್ರಹದ ದಶಾಭುಕ್ತಿ ನಡೀತಾ ಇದ್ದರೆ ಆ ಗ್ರಹಗಳು ಒಳ್ಳೆಯ ಫಲವನ್ನು ಕೊಡುವಂಥದ್ದಾಗಿದ್ದರೆ ಆಗ ಗೋಚಾರದಲ್ಲಿ ಶನಿ ಕೆಟ್ಟವನಾದರೂ ಕೂಡ, ವಿಶೇಷವಾಗಿ ಆರನೇ ಮನೆ, ಎಂಟನೇ ಮನೆ ಮತ್ತು ಹನ್ನೆರಡನೇ ಮನೆಗೆ ಬಂದರೆ ತುಂಬ ತೊಂದರೆಗಳಾಗ್ತವೆ. ಅದರ ಜೊತೆಯಲ್ಲಿ ಸಾಡೆ ಸಾತಿ, ಅರ್ಧಾಷ್ಟಮ, ಪಂಚಮ ಶನಿ ಇವೆಲ್ಲ ಹೇಳ್ತೀವಿ. ಅಂಥದ್ದಿದ್ದಾಗ ಸ್ವಲ್ಪ ಮಟ್ಟಿಗೆ ಅದು ಅಂದರೆ ಏನು ಗೋಚಾರದಲ್ಲಿ ಕೆಡಕಾಗುವಂಥದ್ದನ್ನು ಈ ದಶಾಭುಕ್ತಿಯನ್ನು ಒಳ್ಳೇದು ನಡೀತಾ ಇದ್ದರೆ ಅದು ಆಫ್ಸೆಟ್ ಮಾಡುತ್ತೆ. ಅದರಿಂದ ಭಯ ಪಡೋದು ಬೇಡ. ಒಳ್ಳೆ ದಶಾಭುಕ್ತಿ ಯಾರಿಗೆ ನಡೀತಾ ಇರುತ್ತೋ ಅವರಿಗೆ ಶನಿಯ ಗೋಚಾರದಿಂದ ಕೆಟ್ಟ ಫಲಗಳು ತುಂಬ ನೋಟಿಸಬಲ್ ಚೇಂಜಸ್ ಅಂತೂ ಅಂಥ ಡ್ರಾಸ್ಟಿಕ್ ಚೇಂಜಸ್ಸು ಅಥವಾ ಕೆಟ್ಟ ಫಲಗಳು ಮಿನಿಮೈಸ್ ಆಗ್ತವೆ. ಅದನ್ನು ಫಸ್ಟ್ ಗಮನದಲ್ಲಿ ಇಟ್ಕೊಳ್ಳಿ. ಸೊ ದಶಾಭುಕ್ತಿನೂ ಕೆಟ್ಟದಾಗಿದ್ದರೆ, ನಡೀತಾ ಇರೋ ದಶಾಭುಕ್ತಿನೂ ಕೆಟ್ಟದಾಗಿದ್ದು, ಗೋಚಾರದಲ್ಲೂ ಆರು ಎಂಟು ಹನ್ನೆರಡನೇ ಮನೆ ಅಥವಾ ಅರ್ಧಾಷ್ಟಮ ಪಂಚಮ ಶನಿ ಅಥವಾ ಅಷ್ಟಮ ಶನಿ ಬಂದಾಗ ಆವಾಗ ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಕೇರ್ ತೊಗೋಬೇಕಾಗತ್ತೆ, ಎಚ್ಚರಿಕೆ ತೊಗೋಬೇಕಾಗತ್ತೆ. ನಾನು ಈ ಹಿಂದೆಯೇ ಹೇಳಿದಂತೆ ಗೋಚಾರ ಫಲ ಅನ್ನೋದು ಹತ್ತರಿಂದ ಹದಿನೈದು ಪರ್ಸೆಂಟ್ ಮಾತ್ರ ಫಲಕಾರಿ. ಅದರಿಂದ ಹೆಚ್ಚಿನ ಆತಂಕ ಪಡುವಂಥದ್ದಿಲ್ಲ. ತುಂಬ ಹೆಚ್ಚಿನ ಮಹತ್ವ ಕೊಟ್ಟು ಒದ್ದಾಡಿಕೊಂಡು ಕಷ್ಟಪಟ್ಟು ಬರುವಂಥದ್ದಿಲ್ಲ, ಮಾನಸಿಕವಾಗಿ ಯಾತನೆ ಚಿಂತೆ ಮಾಡುವಂಥದ್ದು ಬೇಡ. ಇದು ಮೊದಲು ನಾನು ಅಶೂರೆನ್ಸ್ ಕೊಡ್ತಾ ಇದ್ದೀನಿ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಈಗ ನಾವು ಮೇಷರಾಶಿಯಿಂದ ಪ್ರಾರಂಭ ಮಾಡ್ಕೊಂಬರ್ತೀನಿ. ಮೇಷರಾಶಿಗೆ ಹತ್ತನೇ ಮನೆಗೆ ಶನಿ ಪ್ರವೇಶ ಆಗಿದ್ದಾನೆ. ಅಲ್ಲಿ ಸೂರ್ಯ, ಬುಧ, ಚಂದ್ರ ಮತ್ತು ಕೇತು ನಾಲ್ಕು ಗ್ರಹಗಳು ಇದ್ದಾವೆ ಇವತ್ತು. ಅದರಿಂದ ಕೇತು ಕೂಡ ತಕ್ಷಣಕ್ಕೆ ಬದಲಾವಣೆ ಆಗಲ್ಲ. ಸೊ ಶನಿ ಜೊತೆ ಕೇತುನು ಇರ್ತಾನೆ. ಹಾಗಾಗಿ ಶನಿ ಕರ್ಮಸ್ಥಾನಕ್ಕೆ ಬರೋದ್ರಿಂದ ಸ್ವಲ್ಪ ಮಟ್ಟಿಗೆ ಅಡ್ಡಿ ಆತಂಕಗಳು ನಿಮಗೆ ಚೂರು ಆಗ್ಬೋದು. ಟ್ರಾನ್ಸ್ಫರ್ಸ್ ಆಗುವಂಥದ್ದಾಗಲಿ, ತೊಂದರೆಗಳಾಗುವಂಥದ್ದಾಗಲಿ, ಸಹೋದ್ಯೋಗಿಗಳಿಂದ ಕಿರಿಕಿರಿ ಆಗುವಂಥದ್ದು ಅಥವಾ ಅಸೌಖ್ಯ ಆಗುವಂಥದ್ದು, ಹೆಚ್ಚಿನ ಕೆಲಸದ ಒತ್ತಡ ಬೀಳುವಂಥದ್ದು. ಭಾಳ ಜನ ನೋಡ್ತೀವಿ ಈಗೆಲ್ಲ ಗೌರ್ಮೆಂಟ್ ಆಫೀಸ್ಗಳು ಅಥವಾ ಬೇರೆ ಕಡೆ ರಿಟೈರ್ ಆದರೆ ಅಥವಾ ಯಾರು ಸತ್ತರೆ ಅಥವಾ ರಜಾ ಹೋಗಿದ್ದರೆ ಅವ್ರ ಕೆಲಸಕ್ಕೆ ಉಳಿದವರೇ ಮಾಡಬೇಕು ಹೊರತು ಹೆಚ್ಚಿನ ಸ್ಟಾಫು ಸಿಗೋದಿಲ್ಲ. ಹಾಗಾಗಿ ಕೆಲಸದ ಒತ್ತಡ ಸ್ವಲ್ಪ ನಿಮಗೆ ಜಾಸ್ತಿ ಆಗ್ಬೋದು. ಅದನ್ನು ಆದಷ್ಟು ನಿಭಾಯಿಸಿ, ಎಷ್ಟು ಸಾಧ್ಯ ನಾವು ಸಿನ್ಸಿಯರಾಗಿ ಮಾಡಿ. ಇನ್ನೊಂದು ಶನಿಯ ಮೂಲ ಗುಣ ಅಂತ ಹೇಳಿದ್ರೆ ನ್ಯಾಯ ನೀತಿ ಧರ್ಮವನ್ನು ಎತ್ತಿಡಿಯುವಂಥ ಗ್ರಹ ಶನಿ. ಅದಕ್ಕೆ ವಿರುದ್ಧವಾಗಿ ಯಾರು ನಡ್ಕೊಳ್ತಾರೋ ಅಂದರೆ ಅನ್ಯಾಯ, ಅಕ್ರಮ, ಅಧರ್ಮದ ಕೆಲಸಗಳನ್ನ ಯಾರು ಮಾಡ್ತಾರೋ ಅಂಥವ್ರು ಮಾತ್ರ ಭಯ ಪಡಬೇಕೆ ಹೊರತು ಶನಿಗೆ ಬೇರೆಯವರು ಭಯಪಡೋ ಅಗತ್ಯ ಇಲ್ಲ. ನ್ಯಾಯ ನೀತಿ ಧರ್ಮದ ಪರವಾಗಿ ಯಾವತ್ತೂ ಕೆಲಸ ಮಾಡುವಂಥವ್ರು, ಪ್ರಾಮಾಣಿಕರು, ಲಂಚ ತಗೊಳ್ಳದೆ ಕೆಲಸ ಮಾಡುವಂಥವ್ರು, ಸಿನ್ಸಿಯರಾಗಿ ತಾವು ತಗೊಳ್ಳೋ ಸಂಬಳಕ್ಕೆ ಅಥವಾ ಹಣಕ್ಕೆ ಕೂಲಿಗೆ ಕೆಲಸ ಮಾಡುವಂಥವ್ರಿಗೆ ಶನಿ ಯಾವತ್ತೂ ಕೆಟ್ಟದ್ದು ಮಾಡಲ್ಲ. ಇದನ್ನು ನೆನಪಿಟ್ಕೊಳ್ಳಿ. ಸೊ ಶನಿ ಅಂದರೆ ಭಯ ಪಡೋದಿಲ್ಲ. ಸೊ ಭಯ ಪಡೋದು ಬೇಡ, ಅವನು ನಮಗೆ ಒಳ್ಳೆಯ ಮಾರ್ಗದರ್ಶಕ ಗುರು, ಅದನ್ನು ಮನಸ್ಸಲ್ಲಿಟ್ಕೊಳ್ಳಿ. ಸೊ ಮೇಷರಾಶಿಯವರಿಗೆ ಸ್ವಲ್ಪ ಕೆಲಸದ ಒತ್ತಡದ ಬಾಧೆ ಬೀಳ್ಬೋದು, ಅದನ್ನು ಮತ್ತೆ ನಿಭಾಯಿಸಬೇಕು ಅಷ್ಟೇ. ಪೇಷನ್ಸಿಂದ ಮಾಡಿ, ಎಷ್ಟು ಸಾಧ್ಯ ಅಷ್ಟು ಕೆಲಸವನ್ನು ಎಫಿಷಿಯೆಂಟಾಗಿ ಮಾಡಿ. ವೃಷಭ ರಾಶಿಗೆ ಒಂಬತ್ತನೇ ಮನೆಗೆ ಬರ್ತಾನೆ. ಇದು ಇದುವರೆಗಿದ್ದಂಥ ಇವತ್ತಿನ ಕ್ಷಣ ತನಕ ಇದ್ದಂಥ ಅಷ್ಟಮ ಶನಿ ಕಾಟ ಅವರಿಗೆ ಬಿಡುಗಡೆ ಆಗಿದೆ ವೃಷಭ ರಾಶಿಯವರಿಗೆ. ಅದರಿಂದ ಒಳ್ಳೆಯದಾಗ್ತಾ ಹೋಗುತ್ತೆ. ಒಂಬತ್ತನೇ ಮನೆ ಭಾಗ್ಯಸ್ಥಾನಕ್ಕೆ ಬರ್ತಾನೆ. ಭಾಗ್ಯಸ್ಥಾನ ಮತ್ತು ಬಾಧಕ ಸ್ಥಾನ ಕೂಡ ಅದು. ಅದರಿಂದ ಸ್ವಲ್ಪ ಮಟ್ಟಿಗೆ ಭಾಗ್ಯ ಮತ್ತು ಬಾಧೆ ಎರಡೂ ಕೂಡ ಸ್ವಲ್ಪ ಮಟ್ಟಿಗೆ ಇರುತ್ತೆ. ವಿದೇಶ ಪ್ರಯಾಣದ್ದು ಏನಾದ್ರು ಇದ್ದದ್ದ ಅಂಥ ಕೆಲಸಗಳು, ಅಂಥ ಜರ್ನಿ ಮಾಡುವಂಥ ಯೋಗ ಹೆಚ್ಚು ಹುಡ್ಕೊಂಬರುತ್ತೆ. ಶನಿ ಮಂದ ಭಾಗ್ಯ ಅಂತ ಕೊಡ್ತಾನೆ. ಒಂಬತ್ತನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿದ್ದರೆ ಮಂದ ಭಾಗ್ಯ ಅಂತ ಅದನ್ನು ಕೊಡ್ತಾನೆ. ಜೊತೆಯಲ್ಲಿ ಕೆಲಸದ ನಿಮಿತ್ತವಾಗಿ ಉದ್ಯ ಬೇರೆ ಕಡೆ ಪ್ರಯಾಣ ಮಾಡುವಂಥ ಅವಕಾಶಗಳು ಇರ್ತವೆ. ಒಳ್ಳೆಯದೇ ಆಗುತ್ತೆ. ಬಹುಮಟ್ಟಿಗೆ ವೃಷಭ ರಾಶಿಗೆ ಒಳ್ಳೆಯದೇ ಇದೆ, ಕೆಟ್ಟ ಫಲಗಳೇನು ಹೆಚ್ಚು ಇಲ್ಲ. ಮತ್ತು ಪಿತ್ರಾರ್ಜಿತ ಆಸ್ತಿ ಅಂಥದ್ದೇನಾದ್ರು ಪ್ರಾಪ್ತಿಯಾಗುವಂಥದ್ದು, ತಂದೆ ತಂದೆ ಮತ್ತು ತತ್ಸಮಾನ ಅಂದರೆ ತಂದೆ, ದೊಡ್ಡಪ್ಪ, ಚಿಕ್ಕಪ್ಪ, ಅಜ್ಜ ಯಾರು ಇದ್ದಂಥವ್ರು ಅಂಥವರಿಂದ ಕೂಡ ಒಳ್ಳೆಯದಾಗುವಂಥದ್ದು ಬರುತ್ತೆ. ಸ್ವಲ್ಪ ಮಟ್ಟಿಗೆ ಹಿರಿಯರಿಗೆ ಆರೋಗ್ಯ ಕೆಡುವಂಥದ್ದಾಗಲಿ, ಅವರಿಗೆ ಸ್ವಲ್ಪ ಸೇವೆ ಮಾಡುವಂಥದ್ದಾಗಲಿ, ಚೂರು ಕಿರಿಕಿರಿ ಬಾಧೆಯನ್ನು ಅನುಭವಿಸುವಂಥದ್ದು ಹಿರಿಯ ವ್ಯಕ್ತಿಗಳಿಂದ, ವಯೋವೃದ್ಧರು ನಿಮ್ಮ ಮನೇಲಿದ್ದರೆ ಅಂಥವರಿಂದ ಸ್ವಲ್ಪ ಮಟ್ಟಿಗೆ ಆತಂಕ, ಆಸ್ಪತ್ರೆಗೆ ಹೋಗುವಂಥದ್ದು, ಬೇರೆನೋ ಅವರಿಗೆ ಖರ್ಚು ಮಾಡುವಂಥದ್ದು, ಸೇವೆ ಮಾಡುವಂಥದ್ದು, ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗುವಂಥದ್ದು ಸಾಧ್ಯತೆ ಇದೆ. ಹಾಗೆ ಆಗುತ್ತೆ ಅಂತಿಲ್ಲ, ಸಾಧ್ಯತೆ ಇರುತ್ತಷ್ಟೇ. ಅದನ್ನು ಸಾಧ್ಯತೆ ಇದ್ದವೆಲ್ಲ ನಡಿಲೇಬೇಕು ಅಂತೇನಿಲ್ಲ. ಹಾಗಾಗಿ ಸ್ವಲ್ಪ ಆರೋಗ್ಯದ ಬಗ್ಗೆ ಎಚ್ಚರಿಕೆ ತೊಗೊಂಡ್ರೆ ಒಳ್ಳೆಯದು ಅಂತ ಹಿರಿಯರಿದ್ದರು ಸ್ವಲ್ಪ ಕೇರ್ ತಗೊಳ್ಳಿ.
ಮಿಥುನ ರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಸಮಯ ಒಳ್ಳೆಯದಿಲ್ಲ. ಅಷ್ಟಮಕ್ಕೆ ಶನಿ ಬಂದಿದ್ದಾನೆ ಈಗ. ಮಿಥುನ ರಾಶಿಯವರಿಗೆ ಅಷ್ಟಮ ಅಂತ ಹೇಳಿದ್ರೆ ಸಾಮಾನ್ಯಗೆ ಕ್ರಾನಿಕ್ ಇಲ್ನೆಸ್ ಅಂತ ಹೇಳ್ತೀವಿ, ಹೌಸ್ ಆಫ್ ಕ್ರಾನಿಕ್ ಇಲ್ನೆಸ್ ಅಥವಾ ಹೌಸ್ ಆಫ್ ಡೆತ್ ಅಂತ ಕೂಡ ಕರಿತೀವಿ. ಅದರಿಂದ ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಎಕ್ಸಿಸ್ಟಿಂಗ್ ಇಲ್ನೆಸ್ ಇದ್ದರು, ಪ್ರೀ ಎಕ್ಸಿಸ್ಟಿಂಗ್ ಇಲ್ನೆಸ್ ಇದ್ದಂಥವರು ಮಿಥುನ ರಾಶಿಯವರು ಹೆಚ್ಚಿನ ಆರೋಗ್ಯದ ಕಾಳಜಿ ಮಾಡಬೇಕಷ್ಟೆ. ಟೆನ್ಷನ್ ಮಾಡ್ಕೋಬಾರ್ದು, ಆರೋಗ್ಯದ ಬಗ್ಗೆ ಎಚ್ಚರಿಕೆ ತೊಗೋಬೇಕು. ಸಮಯಕ್ಕೆ ಸರಿಯಾಗಿ ಊಟ ಮಾಡಬೇಕಾಗತ್ತೆ. ಆಹಾರ ಮತ್ತು ಔಷಧಿ ಉಪಚಾರಗಳೇನೇನಿದೆಯೋ ಅವ್ರದ್ದು ತೊಗೊಳ್ಳುವಂಥದ್ದು ಟೈಮ್ ಟೈಮ್ ಸರಿಯಾಗಿ ತೊಗೊಳ್ಳಿ, ಮರ್ತೋಗುವಂಥದ್ದು ಆಗಬಾರ್ದು. ಸಾಮಾನ್ಯವಾಗಿ ಅಂಥದ್ದಾಗೋ ಚಾನ್ಸ್ ಇರುತ್ತೆ, ಮರುವು ಬರುವಂಥದ್ದು. ಔಷಧಿ ಮಾತ್ರೆಗಳನ್ನು ಅಥವಾ ಆಹಾರನ ಸಮಯಕ್ಕೆ ಸರಿಯಾಗಿ ತೊಗೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರುವಂಥದ್ದು, ಆರೋಗ್ಯ ಉಲ್ಬಣ ಆಗುವಂಥದ್ದು, ಆರೋಗ್ಯ ಸಮಸ್ಯೆಗಳು ಉಲ್ಬಣ ಆಗುವಂಥದ್ದು ಪಾಸಿಬಿಲಿಟಿ ಇದೆ. ಅದಕ್ಕೆ ಎಚ್ಚರಿಕೆ ತೊಗೋಬೇಕಷ್ಟೆ. So astrology is only indicative signs ಅನ್ನೋದನ್ನ ಮರಿಬೇಡಿ, ಅದನ್ನು ಜ್ಞಾಪಕ ಇಟ್ಕೊಳ್ಳಿ. ಇಂಡಿಕೇಷನ್ ಅಷ್ಟೇ ಕೊಡುತ್ತೆ. So to be forewarned is to be forearmed ಅಂತ. ಹೇಗೆ ರಸ್ತೆಯಲ್ಲಿ ಟ್ರಾಫಿಕ್ ಸಿಗ್ನಲ್ ಹಾಕಿದರೆ ಅದು ನಮಗೆ ಇಂಡಿಕೇಟರೋ, ಅದನ್ನು ನೋಡಿ ಯಾರೂ ಭಯ ಪಡಲ್ವೋ, ಹಾಗೆ ಇಲ್ಲೂ ಕೂಡ ಈ ವಿಷಯನ ತಿಳ್ಕೊಂಡು ಎಚ್ಚರಿಕೆ ತೊಗೋಬೇಕು, ಮುನ್ನೆಚ್ಚರಿಕೆ ವಹಿಸ್ಕೊಂಡು ನಮ್ಮ ಜೀವನ ಚೆನ್ನಾಗಿ ಇಟ್ಕೋಬೇಕು ಹೊರತು ಓ ಏನೋ ಕೆಟ್ಟದಾಗೇ ಬಿಡುತ್ತೆ ಅನ್ನೋಂಥ ಭಯ ಪಡೋದು ಬೇಡ. ಅದನ್ನು ಸಲ್ಲ, ಅದನ್ನು ಬಿಡಬೇಕು. ಹಾಗೆ ಅಷ್ಟಮದಲ್ಲಿ ಬರೋದ್ರಿಂದ ಆರೋಗ್ಯ ಸ್ವಲ್ಪ ಏರುಪೇರಾಗುವಂಥ ಅವಕಾಶಗಳಿರ್ತವೆ ಈ ಎರಡೂವರೆ ವರ್ಷಗಳಲ್ಲಿ. ಹಾಗಾಗಿ ಸ್ವಲ್ಪ ಹೆಚ್ಚಿನ ಔಷಧಿ ಮಾತ್ರೆ ಏನು ತೊಗೊಳ್ಳೋಂತಿದೆಯೋ ಟೈಮ್ ಟೈಮ್ ಸರಿ ತೊಗೊಳ್ಳಿ, ಊಟ ತಿಂಡಿ ಮಾಡಿ, ಸ್ವಲ್ಪ ಎಕ್ಸಸೈಸ್ ಮಾಡಿ, ಧ್ಯಾನ ಮಾಡಿ ಹೆಚ್ಚಾಗಿ, ಅದರಿಂದ ನಿಮ್ಗೆ ಒಳ್ಳೆಯದಾಗ್ತಾ ಹೋಗುತ್ತೆ. ಕೇತು ಕೂಡ ಇರೋದ್ರಿಂದ ಅಷ್ಟಮದಲ್ಲಿ ಸೊ ಸ್ವಲ್ಪ ಮಟ್ಟಿಗೆ ದೋಷನೂ ಆಗುತ್ತೆ, ಅದರಿಂದಾಗಿ ಎಚ್ಚರಿಕೆನ ತೊಗೋಬೇಕಾಗತ್ತೆ. ಇನ್ನೇನು ಹೆಚ್ಚಾದರೂ ಭಯ ಭಯ ಪಡುವಂಥದ್ದೇನಿಲ್ಲ, ಇದು ಮಾಡ್ಕೊಳ್ಳಿ. ಶನಿ ಕಾಲುಗಳ ಸಂಕೇತ, ತೊಡೆಯಿಂದ ಮಂಡಿ, ಆಮೇಲೆ ಮೊಣಕಾಲು, ಪಾದ ಇಷ್ಟು ಕೂಡ. ಸೊ ಇದು ಪಾದಕ್ಕಿಂತ ಹೆಚ್ಚಾಗಿ ತೊಡೆಯಿಂದ ಮೊಣಕಾಲು ತನಕ, ಕಣಗಾಲು ಅಂತ ಹೇಳ್ತೀವಿ, ಆ್ಯಂಕಲ್, ಅಲ್ಲಿವರೆಗೂ ಕೂಡ ಶನಿಯ ಕಂಟ್ರೋಲ್ ಇರುತ್ತೆ. ಇಂದ ಅಂಥ ದೋಷಗಳಾಗದಿದ್ದಂಗೆ ಎಚ್ಚರಿಕೆ ತೊಗೋಬೇಕು. ಆರೋಗ್ಯ ಕೆಡದಿದ್ದಂಗೆ, ಸೊ ಕಾಲುಗಳಿಗೆ ಪೆಟ್ಟು ಬೀಳದಿದ್ದಂಗೆ, ಮಂಡಿ ನೋವು ಏನಾಡಿದ್ರೆ, ಆರ್ಥರೈಟಿಕ್ ಪೇನ್ ಇದ್ದರೆ, ವೆರಿಕೋಸ್ ಪೇನ್ಸ್ ಏನಾಡಿದ್ರೆ ಅಂಥದ್ದೆಲ್ಲ ಸ್ವಲ್ಪ ಇದ್ದರೆ ಆರೋಗ್ಯದ ಸ್ವಲ್ಪ ಕಾಳಜಿ ಮಾಡಿ, ಜಾರಿ ಬೀಳುವಂಥ ಸಂಭವ ಆಗ್ಬೋದು, ಕಾಲುಗಳಿಗೆ ಪೆಟ್ಟಾಗುವಂಥದ್ದು ಏನಾದ್ರು ಅವಕಾಶಗಳಿರುತ್ತೆ. ಹಾಗಾಗಿ ಮುನ್ನೆಚ್ಚರಿಕೆ ತಗೊಳ್ಳಿ, ನಿಧಾನ ಮಾಡಿ ಎಲ್ಲ ಕೆಲಸನೂ. ಸ್ವಲ್ಪ ಓಡಾಡುವಾಗ, ಬರೆಯುವಾಗ ಬರುವಾಗ, ಗಾಡಿ ಓಡಿಸುವಾಗ ಸ್ವಲ್ಪ ನಿಧಾನ ಮಾಡಿ ಎಚ್ಚರಿಕೆ ತಗೊಳ್ಳಿ. ಪ್ರೀ ಎಕ್ಸಿಸ್ಟಿಂಗ್ ಇಲ್ನೆಸ್ ಇದ್ದವರು ಸ್ವಲ್ಪ ಹೆಚ್ಚಿನ ಮುತುವರ್ಜಿ ವಹಿಸಬೇಕು ಆರೋಗ್ಯದ ಬಗ್ಗೆ ಅನ್ನೋದು ಇಲ್ಲಿ ಹೇಳಬೇಕಂತ ವಿಚಾರ. ಕರ್ಕಾಟಕ ರಾಶಿಯವರಿಗೆ ಏಳನೇ ಮನೆಗೆ ಅಂದರೆ ಸಪ್ತಮಕ್ಕೆ ಬರ್ತಾನೆ. ಏಳನೇ ಮನೆ ಅಂತ ಹೇಳಿದ್ರೆ ಹೌಸ್ ಆಫ್ ಮ್ಯಾರಿಡ್ ಪಾರ್ಟ್ನರ್ ಅಥವಾ ಬಿಸ್ನೆಸ್ ಪಾರ್ಟ್ನರ್ ಅಂತ ಏಳನೇ ಮನೆ, ಮಾರಕ ಸ್ಥಾನ ಕೂಡ. ಹಾಗಾಗಿ ಇಲ್ಲಿ ಎಚ್ಚರಿಕೆ ತೊಗೋಬೇಕಾದದ್ದು ಪಾರ್ಟ್ನರ್ಗಳ ಬಗ್ಗೆ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಬೇಕು. ನೀವು ಯಾರು ಬಿಸ್ನೆಸ್ ಪಾರ್ಟ್ನರ್ ಇದ್ದರೆ, ಮತ್ತು ಮ್ಯಾರಿಡ್ ಮ್ಯಾರಿಡ್ ಪಾರ್ಟ್ನರ್ ಬಗ್ಗೆ ಕೂಡ ಚೂರು ಆರೋಗ್ಯ, ಅವರು ಅವರ ಆರೋಗ್ಯದ ಬಗ್ಗೆ ಮತ್ತು ಸಂಬಂಧಗಳ ಬಗ್ಗೆ ಸ್ವಲ್ಪ ಹೆಚ್ಚು ಎಚ್ಚರಿಕೆ ತೊಗೋಬೇಕಾಗತ್ತೆ. ಮಾತುಕತೆಯಲ್ಲಿ ಸ್ವಲ್ಪ ಮಟ್ಟಿಗೆ ಹಿತಮಿತವಾಗಿರಲಿ, ಎಚ್ಚರಿಕೆಯಿಂದಿರಿ, ಬುದ್ಧಿವಂತಿಕೆಯಿಂದ ಸಣ್ಣ ಪುಟ್ಟ ಕ್ಲಿಷ್ಟ ಪರಿಸ್ಥಿತಿಗಳನ್ನು ಹ್ಯಾಂಡಲ್ ಮಾಡ್ಕೊಳ್ಳಿ. ಸೊ ಕರ್ಕಾಟಕ ರಾಶಿ ಆದ ನಂತರ ಸಿಂಹರಾಶಿಗೆ ಆರನೇ ಮನೆಗೆ ಬರ್ತಾನೆ. ಆರನೇ ಮನೆಗೆ ಬಂದರೆ ಸಾಮಾನ್ಯವಾಗಿ ಶತ್ರು ನಾಶ ಆಗುತ್ತೆ ಅಂತ ಹೇಳ್ತೀವಿ. ಅರಿಭಯಂಕರ ಶನಿ. ಅದರಿಂದ ಆರನೇ ಮನೆಗೆ ಕೆಟ್ಟ ಗ್ರಹಗಳು, ಪಾಪಗ್ರಹಗಳು ಆರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆಗೆ ಬಂದರೆ ಒಳ್ಳೆಯ ಫಲವನ್ನೇ ಕೊಡ್ತಾರೆ. ಎಂಟನೇ ಎಂಟನೇ ಮನೆ ಮತ್ತು ಹನ್ನೆರಡನೇ ಮನೆಯಲ್ಲಿ ಹೆಚ್ಚು ಒಳ್ಳೆಯ ಫಲ ಇರಲ್ಲ. ಅದರಿಂದ ಆರನೇ ಮನೆಗೆ ಬಂದಾಗ ಅರಿಭಯಂಕರ ಅಂತ ಹೇಳ್ತಾರೆ, ಶತ್ರುಗಳು ನಾಶ ಆಗ್ತಾರೆ ಪಾಪಗ್ರಹಗಳು ಬಂದರೆ, ಅದು ಕರೆಕ್ಟ್. ಆದರೆ ಆರೋಗ್ಯದ ಬಗ್ಗೆ ಸ್ವಲ್ಪ ಮಟ್ಟಿಗೆ ಸಿಂಹರಾಶಿಯವರು ಎಚ್ಚರಿಕೆ ವಹಿಸಬೇಕಾಗತ್ತೆ. ಆರೋಗ್ಯ ಕೆಡುತ್ತೆ. ಶನಿ ಅಂದರೆ ಹೇಳಿದ್ದೀನಿ, ಗ್ಯಾಸ್ಟ್ರಿಕ್ ಅಂತ ಹೇಳಿದ್ದೀನಿ, ಶೀತ ಅಂತ ಹೇಳಿದ್ದೀನಿ, ಮತ್ತು ಕಾಲುಗಳ ಬಗ್ಗೆ ಎಚ್ಚರಿಕೆ ತೊಗೋಬೇಕು. ಈಗೆಲ್ಲ ಕೋಲ್ಡ್ ಅಫ್ಲಿಕ್ಷನ್ಸ್ ಆಗುವಂಥದ್ದನ್ನು ಅವಾಯ್ಡ್ ಮಾಡ್ಕೋಬೇಕು, ಎಚ್ಚರಿಕೆಯಿಂದ ಇರಿ. ಆಸ್ಮಾ ಇದ್ದವರು, ಬ್ರೀತಿಂಗ್ ಪ್ರಾಬ್ಲಮ್ ಇದ್ದವರು, ಬ್ರಾಂಕೈಟಿಸ್ ಅಂತ ಕಾಯಿಲೆಗಳಿದ್ದವರು ಸ್ವಲ್ಪ ಎಚ್ಚರಿಕೆಯನ್ನು ಜಾಸ್ತಿ ತೊಗೋಬೇಕಾಗತ್ತೆ. ಇಷ್ಟೇ, ಬೇರೆ ಏನಿಲ್ಲ. ಟೈಮ್ ಟೈಮ್ ಔಷಧಿ ಮಾತ್ರೆ ತೊಗೊಳ್ಳಿ, ಊಟ ತಿಂಡಿ ಮಾಡಿ, ಸ್ವಲ್ಪ ಧ್ಯಾನ, ಪೂಜೆ ಪುನಸ್ಕಾರ, ಮಂತ್ರ ಜಪ ಇವೆಲ್ಲ ಮಾಡ್ತಾ ಹೋದರೆ ನಾರ್ಮಲ್ ಕೋರ್ಸಲ್ಲಿ ನೀವು ಜೀವನ ಮಾಡ್ಕೊಂಡು ಹೋಗ್ಬೋದು. ಸಿಂಹರಾಶಿಯಿಂದ ಕ ಕನ್ಯಾ ರಾಶಿಗೆ ಪಂಚಮಕ್ಕೆ ಶನಿ ಬರ್ತಾನೆ. ಪಂಚಮ ಶನಿ ಅಂತ ಹೇಳಿದ್ರೆ ವೃತಾಶ್ರಮ ಅಂತ. ಸೊ ವರ್ಕ್ ಬರ್ಡನ್, ನೀವೆಲ್ಲೆಲ್ಲಿ ಕೆಲಸ ಮಾಡ್ತಿರ್ತೀರೋ ಅಥವಾ ನೀವು ಮಾಡುವಂಥ ಎಲ್ಲಿ ಕೆಲಸ, ಬಿಸ್ನೆಸ್ ಆಗಲಿ, ಬೇರೆ ಕೆಲಸ ಆಗಲಿ, ಸರ್ವೀಸ್ ಆಗಲಿ, ಎಲ್ಲೇ ಇದ್ದರೂ ಕೂಡ ಕೆಲಸದ ಒತ್ತಡ ಸ್ವಲ್ಪ ಜಾಸ್ತಿ ಆಗ್ತಾ ಹೋಗುತ್ತೆ ನಿಮಗೆ. ವೃತಾಶ್ರಮ ಅಂದರೆ ಶ್ರಮ ಜಾಸ್ತಿ ಬೀಳುತ್ತೆ, ಫಲ ಕಡಿಮೆ, ರಿಟರ್ನ್ಸ್ ಕಡಿಮೆ ಆಗುತ್ತವೆ. ಸೊ ಸ್ಟ್ರೈನು ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಿಂದ ನಿರೀಕ್ಷಿತ ಪ್ರಮಾಣದಲ್ಲಿ ನಿಮಗೆ ಇನ್ನೊಂದು ಎರಡೂವರೆ ವರ್ಷಗಳ ಕಾಲ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗುತ್ತೆ. ನೀವು ಎಷ್ಟೇ ಕಷ್ಟಪಟ್ಟರೂ ಕೂಡ ಪ್ರಾಫಿಟ್ ಜಾಸ್ತಿ ಬರದೇ ಇರ್ಬೋದು, ಅಥವಾ ಮಾರ್ಜಿನಲ್ ಪ್ರಾಫಿಟ್ ಬರ್ಬೋದು, ಅಥವಾ ಪ್ರಾಫಿಟ್ ಮಾರ್ಜಿನ್ ಕಡಿಮೆ ಆಗುವಂಥದ್ದು, ಇಲ್ಲ ಆಫೀಸ್ನಲ್ಲಿ ಕೂಡ ಕೆಲಸ ಮಾಡ್ತೀವಿ, ಕೆಲಸದ ಒತ್ತಡ ಸ್ವಲ್ಪ ಜಾಸ್ತಿ ಆಗುವಂಥದ್ದು ಇದು ಬರುತ್ತೆ. ಹಾಗಾಗಿ ಎಚ್ಚರಿಕೆಯಿಂದಿರಬೇಕು. ಪಂಚಮ ಸ್ಥಾನ ಉಪಾಸನಾ ಸ್ಥಾನ ಕೂಡ ಮತ್ತು ಸಂತಾನ ಸ್ಥಾನ ಕೂಡ. ಹಾಗಾಗಿ ಮಕ್ಕಳಿಂದ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಆಗುವಂಥದ್ದು, ತೊಂದರೆ ಆಗುವಂಥದ್ದು, ಭಿನ್ನಾಭಿಪ್ರಾಯ ಬರುವಂಥದ್ದು ಇವೆಲ್ಲ ಸಾಧ್ಯತೆ ಇರುತ್ತೆ. ಅದರಿಂದ ಮಕ್ಕಳ ಜೊತೆ ಮಾತುಕತೆ ಆಡುವಾಗ, ವಿಶೇಷವಾಗಿ ಮದುವೆ ಆದ ಮಕ್ಕಳು ಅಥವಾ ವಯಸ್ಸಿಗೆ ಬಂದ ಮಕ್ಕಳ ಜೊತೆ ಅವರ ಜೊತೆ ವ್ಯವಹಾರ ಮಾಡುವಾಗ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು ಕನ್ಯಾ ರಾಶಿಯವರು. ಅವರು ಸಂಬಂಧಗಳನ್ನ ಸರಿಯಾಗಿ ಮೇಂಟೈನ್ ಮಾಡ್ಕೋಬೇಕು, ಸ್ವಲ್ಪ ಕೇರ್ಫುಲ್ಲಾಗಿ ಅವರು ನಡ್ಕೋಬೇಕಾಗತ್ತೆ. ಇಷ್ಟನ್ನು ಅವರು ಎಚ್ಚರಿಕೆ ತೊಗೋಬೇಕು. ಉಪಾಸನ ಸ್ಥಾನ ಅಂತ ಕೂಡ ಐದನೇ ಮನೆ ಕರಿತೀವಿ. ಉಪಾಸನ ಸ್ಥಾನ ಅಂದರೆ ಧ್ಯಾನ ಮಾಡೋದು, ಪೂಜೆ ಪುನಸ್ಕಾರ ಮಾಡೋದು ಸ್ವಲ್ಪ ಮಟ್ಟಿಗೆ ಅವರಿಗೆ ಅಡ್ಡಿ ಆತಂಕ ಆಗ್ಬೋದು, ವರ್ಕ್ ಪ್ರೆಷರ್ ಆಗ್ಬೋದು, ಟೆನ್ಷನ್ ಆಗ್ಬೋದು, ಬೇರೆ ಥರದಿಂದ ಅವರು ರೆಗ್ಯುಲರ್ ರೊಟೀನ್ ಏನಿರುತ್ತೆ, ನಿತ್ಯ ನಿತ್ಯ ಪೂಜೆ ಮಾಡುವಂಥ ಪೂಜೆ ಪುನಸ್ಕಾರಗಳು, ಮಂತ್ರ ಜಪ ಏನು ಮಾಡ್ತಾರೆ, ಅವ್ರ ಅನುಷ್ಠಾನ ಏನಿರುತ್ತೆ ಅದು ಸ್ವಲ್ಪ ಮಟ್ಟಿಗೆ ಕೆಡುವಂಥದ್ದು, ಅಫ್ಲಿಕ್ಟ್ ಆಗುವಂಥದ್ದು, ಬದಲಾವಣೆ ಆಗುವಂಥದ್ದು, ಬಾಧೆ ಒಳಗಾಗುವಂಥದ್ದು ಆಗುತ್ತೆ. ಅದರಿಂದ ಕೇರ್ಫುಲ್ಲಾಗಿ ಆದಷ್ಟು ನಿಮ್ಮ ಸ್ಕೆಡ್ಯೂಲನ್ನು ತಪ್ಪಿಸದೆ ನಿತ್ಯ ಏನು ಮಾಡ್ತಿದ್ರೋ ಅದನ್ನು ಕರೆಕ್ಟ್ ಟೈಮ್ಗೆ ಹೇಳಿ. ಸ್ವಲ್ಪ ಆಲಸ್ಯ ಬರ್ಬೋದು, ಎಷ್ಟೊತ್ತಿಗೂ ಹೇಳೋದು ಅಂಥದ್ದೆಲ್ಲ ಆಗ್ಬೋದು. ಹಾಗಾಗಿ ಹೇಳೋ ಟೈಮ್ನ ಕರೆಕ್ಟಾಗಿ ಎದ್ದೇಳಿ, ನಿತ್ಯ ಶೆಡ್ಯೂಲ್ ಏನಿದೆ ಅದನ್ನು ಇಷ್ಟು ವರ್ಷ ಏನು ಮಾಡ್ಕೊಂಬಂದಿರೋ ಅದನ್ನು ಮುಂದುವರ್ಸ್ಕೊಂಡು ಹೋಗಿ, ಬಿಡಬೇಡಿ. ಸ್ವಲ್ಪ ಮಟ್ಟಿಗೆ ಅದರಲ್ಲಿ ಏರ್ಪೇರ್ ಆಗುವಂಥದ್ದು ಅವಕಾಶ ಇರುತ್ತೆ. ಒಂದು ಸ್ವಲ್ಪ ಮಟ್ಟಿಗೆ ಟೆನ್ಷನ್ನು, ಕಿರಿಕಿರಿ, ಬೇಜಾರಾಗುವಂಥದ್ದು ವಾತಾವರಣಗಳು, ಸನ್ನಿವೇಶಗಳು ಸೃಷ್ಟಿಯಾಗೋದ್ರ ಮೂಲಕ ನಿಮಗೆ ಧ್ಯಾನ ಗೀನ ಮಾಡೋಕ್ಕೆ ಅಥವಾ ಮಂತ್ರ ಜಪ, ಪೂಜೆ ಪುನಸ್ಕಾರ ಮಾಡೋಕ್ಕೆ ಸ್ವಲ್ಪ ಮಟ್ಟಿಗೆ ಬಾಧೆ, ತೊಂದರೆ ಆಗ್ಬೋದು. ಆದರೂ ಕೂಡ ಅದನ್ನು ಸ್ವಲ್ಪ ನಿಭಾಯಿಸಿ, ಮುನ್ನೆಚ್ಚರಿಕೆ ಇಟ್ಕೊಂಡು ಇಂಥದ್ದು ಆಗ್ಬೋದು ಅಂತ ಗೊತ್ತಿರೋದು. ಹಾಗಾಗಿ ಜಾಸ್ತಿ ಅಂತ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಪ್ರೆಷರನ್ನು ಸ್ವಲ್ಪ ಹ್ಯಾಂಡಲ್ ಮಾಡಿ.
ಕನ್ಯಾ ಕನ್ಯಾ ರಾಶಿ ಆಯಿತು. ತುಲಾ ರಾಶಿಯವರಿಗೆ ಚತುರ್ಥ ಸ್ಥಾನ ಅಂದರೆ ಅರ್ಧಾಷ್ಟಮ ಅಂತ ಕರಿತೀವಿ. ಅಷ್ಟಮ ಅಂದರೆ ಎಂಟನೇ ಮನೆ, ಅರ್ಧ ಅಂತ ಹೇಳಿದ್ರೆ ನಾಲ್ಕನೇ ಮನೆ ಅಂತ. ನಾಲ್ಕನೇ ಮನೆ ಅಂತ ಸುಖಸ್ಥಾನ ಅಂತ. ಸುಖಸ್ಥಾನದಲ್ಲಿ ಏನಾಗುತ್ತೆ, ಸುಖಸ್ಥಾನ, ವಿದ್ಯಾಸ್ಥಾನ, ಮಾತೃಸ್ಥಾನ ಮತ್ತು ಸಂಬಂಧಿಕರು, ಇದನ್ನು ನಾವು ಹೇಳ್ತೀವಿ. ಮತ್ತು ವೆಹಿಕಲ್ ವೆಹಿಕಲ್ ಆರ್ ಕಂಫರ್ಟ್ಸ್, ಇವೆಲ್ಲವೂ ಕೂಡ ನಾಲ್ಕನೇ ಮನೆಯಲ್ಲಿ ಸೇರಿರುತ್ತೆ. ಹಾಗಾಗಿ ಇವೆಲ್ಲವುಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ಸಂಬಂಧಿಕರ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು. ಅವರಲ್ಲಿ ಸಂಬಂಧಗಳು ಕೆಡುವಂಥದ್ದು, ಮಾತು ಬರುವಂಥದ್ದು, ಚಾಡಿ ಮಾತುಗಳು, ಪಿತೂರಿ ಮಾತುಗಳು ಕೇಳುವಂಥದ್ದು, ಸಂಬಂಧಗಳು ಕೆಟ್ಟ ಹೋಗುವಂಥ ಅವಕಾಶಗಳು ಸ್ವಲ್ಪ ಇರ್ತವೆ. ಹಾಗಾಗಿ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಆಮೇಲೆ ವಿದ್ಯಾ ವಿದ್ಯಾಭ್ಯಾಸ ಮಾಡ್ತಿರೋಂಥ ವ್ಯಕ್ತಿಗಳಿಗೆ, ಅಂದರೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ವಿದ್ಯೆಯಲ್ಲಿ ಏರ್ಪೇರಾಗುವಂಥ ಸನ್ನಿವೇಶಗಳು, ತೊಡಕಾಗುವಂಥದ್ದು, ತೊಂದರೆ ಆಗುವಂಥದ್ದು ಸಾಧ್ಯತೆ ಇರುತ್ತೆ. ಅವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಅಂದರೆ ಹೆಚ್ಚಿನ ಪರಿಶ್ರಮ, ಅನುಷ್ಠಾನ, ಪೂಜೆ ಪುನಸ್ಕಾರ, ಮಂತ್ರ ಜಪ ಎಲ್ಲ ಜಾಸ್ತಿ ಮಾಡಬೇಕಾಗತ್ತೆ. ಸುಖ ನಾಶ ಆಗುತ್ತೆ ಶನಿ ನಾಲ್ಕನೇ ಮನೇಲಿದ್ದರೆ. ಶನಿಯ ಗುಣ ಅಂತ ಹೇಳಿದ್ರೆ ಕಾಂಟ್ರಾಕ್ಷನ್ ಅಂತ, ಕಡಿಮೆ ಮಾಡುವಂಥದ್ದು. ಹಾಗಾಗಿ ಶನಿ ಸುಖವನ್ನು ಕಡಿಮೆ ಮಾಡ್ತಾ ಹೋಗ್ತಾನೆ, ಅಂದರೆ ಶ್ರಮ ಜಾಸ್ತಿ ಕೊಡ್ತಾನೆ, ಸ್ವಲ್ಪ ಟೆನ್ಷನ್ ಆಗುವಂಥದ್ದು ಇರ್ಬೋದು. ಕೆಲಸ ಕಾರ್ಯಗಳಲ್ಲಿ ಸರ್ವೀಸ್ ಮಾಡುವಂಥ ವ್ಯಕ್ತಿಗಳಿಗೆ, ಸರ್ಕಾರಿ ಆಗ್ಬೋದು ಅಥವಾ ಬೇರೆ ಖಾಸಗಿ ನೌಕರಿ ಇರ್ಬೋದು, ಅಂಥ ಕಡೆ ಸ್ವಲ್ಪ ಮಟ್ಟಿಗೆ ಕೆಲಸದಿಂದ ಬದಲಾವಣೆ ಆಗುವಂಥದ್ದು, ತೊಂದರೆ, ಬೇರೆ ಕಡೆ ಪೀನಲ್ ಟ್ರಾನ್ಸ್ಫರ್ ಆಗುವಂಥದ್ದು, ಬೇರೆ ಯಾರ್ದೋ ಚಾಡಿ ಮಾತು ಕೇಳಿ ಮೇಲಧಿಕಾರಿಗಳು ತೊಂದರೆ ಕೊಡುವಂಥದ್ದು, ಈ ಥರ ಸ್ವಲ್ಪ ಕಷ್ಟಕರ ವಾತಾವರಣ ಅವರ ಕೆಲಸದಲ್ಲಿ ಆಗ್ಬೋವಂಥದ್ದು ಅಂತ ಸಾಧ್ಯತೆ ಇರುತ್ತೆ. ಸುಮಾರು ಜನ ಅರ್ಧಾಷ್ಟಮ ಶನಿ ಇದ್ದಾಗ ಕೆಲಸ ಬಿಡ್ತಾರೆ, ಬದಲಾವಣೆ ಆಗುತ್ತೆ, ಅವರ ಕೆಲಸ ಬದಲಾವಣೆ ಆಗುತ್ತೆ, ಉದ್ಯೋಗ ಬದಲಾವಣೆ ಆಗುವಂಥ ಅವಕಾಶಗಳಿರ್ತವೆ ಅಂತ ಭಾಳ ಕೇಸ್ ನಾನು ನೋಡಿದ್ದೀನಿ. ಹಾಗಾಗಿ ಏನಾಗುತ್ತೋ ಆಗಿದ್ದೆಲ್ಲ ಆಗಲಿ, ಬಂದಿದ್ದೆಲ್ಲ ಬರಲಿ, ಗೋವಿಂದನ ದಯೆ ಇರಲಿ ಅಂಥೇಳಿ ಮನಸ್ಸು ಗಟ್ಟಿ ಮಾಡ್ಕೊಳ್ಳಿ. ಸ್ವಲ್ಪ ಮಟ್ಟಿಗೆ ವೃಥಾ ಶ್ರಮ ಆಗುವಂಥದ್ದು, ಕಷ್ಟಕರ ವಾತಾವರಣ ನಿಮ್ಮ ಕೆಲಸದ ಜಾಗದಲ್ಲಿ ಆಗ್ಬೋದು. ಮತ್ತು ತಾಯಿಯ ಜೊತೆ ಕೂಡ ಸ್ವಲ್ಪ ಮಟ್ಟಿಗೆ ಸಂಬಂಧ ಹದಗೆಡುವಂಥದ್ದು, ಅಥವಾ ತಾಯಿಗೆ ಅನಾರೋಗ್ಯ ಆಗಿ ಅವರು ಸೇವೆ ಮಾಡಬೇಕಂತ ಪರಿಸ್ಥಿತಿ ಬರುವಂಥದ್ದು, ಔಷಧಿ ಮಾತ್ರೆಗಳು ಖರ್ಚು ಮಾಡಿ ಇವೆಲ್ಲ ಸ್ವಲ್ಪ ಮಟ್ಟಿಗೆ ಸಾಧ್ಯ ಆಗುತ್ತೆ. ವೆಹಿಕಲ್ಸ್ ಓಡಿಸುವಾಗ ಕೇರ್ಫುಲ್ ಆಗಿರಿ, ಆಕ್ಸಿಡೆಂಟ್ಗಳಾಗ್ದಿದ್ದಂಗೆ, ಓವರ್ ಸ್ಪೀಡ್ ಹೋಗೋದು ಇಂಥದ್ದೆಲ್ಲ ಮಾಡದೇ ಇದ್ದರೆ, ಟ್ರಾವೆಲ್ ಗೀವೆಲ್ ಮಾಡೋ ಲಾಂಗ್ ಜರ್ನಿ ಹೋಗೋಗಿದ್ದರೆ ವೆಹಿಕಲ್ಗಳು ಸ್ವಲ್ಪ ತಪಾಸಣೆ ಮಾಡಿಸ್ಕೊಂಡು ಮೊದಲೇ ಅದನ್ನು ಸರ್ವಿಸ್ ಮಾಡಿಸ್ಕೊಂಡು ಎಚ್ಚರಿಕೆ ಕಣ್ ಚೆನ್ನಾಗಿ ಇಟ್ಕೊಳ್ಳಿ, ಒಳ್ಳೆ ಕಂಡೀಷನ್ ಇಟ್ಕೊಂಡು ನಾರ್ಮಲ್ ಕೋರ್ಸಲ್ಲಿ ಡ್ರೈವ್ ಮಾಡಿಕೊಂಡು ಬಿ ಹ್ಯಾಪಿ. ಸೊ ಟೆನ್ಷನ್ ಮಾಡ್ಕೋಬೇಡಿ. ನಾಲ್ಕನೇ ಮನೇಲಿದ್ದರೆ ಸುಖ ನಾಶ ಅಂತ ಹೇಳ್ತೀವಿ. ಆದರೆ ಸುಖ ನಾಶ ಸಂಪೂರ್ಣವಾಗಿ ಏನಾಗಲ್ಲ, ಆದರೂ ಸುಖ ಇರೋ ಸುಖ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುವಂಥ ಅವಕಾಶಗಳು ಇರ್ತವೆ. ವೃಶ್ಚಿಕ ರಾಶಿಯವರಿಗೆ ಮೂರನೇ ಮನೆ, ಮೂರನೇ ಮನೆ ಅಂದರೆ ಪರಾಕ್ರಮ ಸ್ಥಾನ, ಶಾರ್ಟ್ ಜರ್ನೀಸ್ ಅಂತ ಹೇಳ್ತೀವಿ ಅಂಥದ್ದು. ಮತ್ತು ತಮ್ಮ ಅಥವಾ ತಂಗಿಯರಿದ್ದರೆ ಅಂಥವ್ರ ಜೊತೆ ಸ್ವಲ್ಪ ಮಟ್ಟಿಗೆ ಸಂಬಂಧ ಕೆಡುವಂಥದ್ದು ಅದಾಗತ್ತೆ. ಆದರೂ ಉತ್ತಮಪಡಿಸ್ಕೊಳ್ಳೋದು ನಮ್ಮ ಕೈಲೇ ಇದೆ. ಸ್ವಲ್ಪ ಕಾಮನ್ ಸೆನ್ಸನ್ನು ಉಪಯೋಗಿಸ್ಕೊಂಡು ಪೇಷನ್ಸನ್ನು ಎಕ್ಸಸೈಸ್ ಮಾಡಿದ್ರೆ ನಾವು ಕೂಡ ಒಳ್ಳೆಯ ಫಲವನ್ನು ಪಡ್ಕೊಳ್ಳೋಕೆ ಸಾಧ್ಯ. ಅದನ್ನು ಸ್ಮೂತಾಗಿ ಹ್ಯಾಂಡಲ್ ಮಾಡ್ಕೊಳ್ಳಿ. ಹೆಚ್ಚು ಗಲಾಟೆಗಳಿಗೆ, ತೊಂದರೆಗಳಿಗೆ ಅವಕಾಶ ಕೊಡಬಾರ್ದು. ಕೋರ್ಟು ಕಚೇರಿ ಅಂತ ವಾದ ವಿವಾದಗಳಿಗೆ, ಆಸ್ತಿ ಸಂಬಂಧಪಟ್ಟಂಗೋ ಬೇರೆ ವಿಷಯಕ್ಕೆ ಸಂಬಂಧಪಟ್ಟಂಗೋ ತಮ್ಮ ಅಥವಾ ತಂಗಿಯರ ಮೇಲೆ ಗಲಾಟೆ ಮಾಡ್ಕೊಳ್ಳೋದು, ಕೋರ್ಟು ಕಚೇರಿ ಹೋಗುವಂಥ ಕೆಲಸಗಳನ್ನ ಮಾಡಬೇಡಿ. ಅದನ್ನು ಅದರಲ್ಲಿ ಫಲ ನಿಮಗೆ ಒಳ್ಳೆಯದಾಗಲ್ಲ. ಇನ್ನೆರಡು ವರ್ಷದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗುತ್ತೆ. ಹಾಗಾಗಿ ಆದಷ್ಟು ಸಂಬಂಧಗಳನ್ನ ಸುಧಾರಣೆ ಮಾಡ್ಕೊಳ್ಳಿ, ಚೆನ್ನಾಗಿರಿ, ಜಗಳ ಕದನಕ್ಕೆ ಅವಕಾಶ ಕೊಡಬೇಡಿ ಅಂತಲೂ ಒಂದು ಹೇಳ್ತೀನಿ. ಮತ್ತು ಮಾತುಕತೆಯಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇದ್ಕೊಳ್ಳಿ. ಶಾರ್ಟ್ ಜರ್ನೀಸ್ ಮಾಡುವಾಗ ಕೂಡ ಕೇರ್ಫುಲ್ ಆಗಿರಿ.
ಧನುರಾಶಿಯವರ ಧನುರಾಶಿಗೆ ಎರಡನೇ ಮನೆ ಅಂದರೆ ವಾಕ್ಸ್ಥಾನ, ಕುಟುಂಬಂ ಧನವಾಕ್ ವಿತ್ತಂ ದ್ವಿತೀಯಂ ನೇತ್ರ ಸಂಜ್ಞಕಂ ಅಂತ ಹೇಳಿ ಎರಡನೇ ಮನೆ ಬಗ್ಗೆ ನಾವು ಹೇಳ್ತೀವಿ.